ಸ್ವರ್ಗದ ಕಡೆಗೆ ಹೊರಟರು. ಪರಮಾತ್ಮ ಕೃಷ್ಣ ವೈಕುಂಠವನ್ನ ಸೇರಿದ ಪರಂಜ್ಯೋತಿ ಸ್ವರೂಪನಾಗಿ. ಆದ್ರೆ ಪಾಂಡವರೈವರು ಹಾಗೂ ದ್ರುಪದ ನಂದಿನಿ ಆಗಿರ್ತಕ್ಕಂಥ ಆ ಪಾಂಚಾಲಿ ದ್ರೌಪದಿ ಕೂಡ ಸ್ವರ್ಗದ ಕಡೆಗೆ ಹೊರಟರು. ಆದ್ರೆ ನೋಡಿ, ದ್ರೌಪದಿಗೆ ಸ್ವರ್ಗ ಸಿಗ್ಲಿಲ್ಲ, ಅರ್ಧದಲ್ಲೇ ಅವಳಿಗೆ ಸಾವಾಯ್ತು. ಕಾರಣ ಏನು ಅಂತ ಕೇಳಿದಾಗ ಧರ್ಮರಾಯರು ಹೇಳಿದ್ರು, ಏನಂತ, ನಾವು 5 ಜನ ಗಂಡಂದ್ರಿದ್ರೂ ಕೂಡ ಇವಳು ಮನಸ್ಸಿನಲ್ಲಿ ಕರ್ಣ ನನ್ನ ಗಂಡನಾಗಬೇಕಾಗಿತ್ತು ಅಂತ ಅನ್ಕೊಂಡಿದ್ಲು. ನೋಡಿ, ಮನಸ್ಸಿನಲ್ಲಿ ಒಂದು ಕೆಟ್ಟ ಆಲೋಚನೆ ಮಾಡಿದ ಪ್ರತಿಫಲವಾಗಿ ಆ ದ್ರೌಪದಿಗೂ ಕೂಡ ಸ್ವರ್ಗ ಸಿಗಲಿಲ್ಲ. ಅಲ್ಲಿಂದ ಹೋಗುವಾಗ ಮಾದ್ರಿ ತನೆಯರಾಗಿರ್ತಕ್ಕಂಥ ಮಾದ್ರಿ ತನೆಯರು ಯಾರು, ನಕುಲ ಸಹದೇವರು ಕೂಡ ಪ್ರಾಣವನ್ನ ಬಿಡ್ತಾರೆ, ಅವ್ರಿಗೂ ಸ್ವರ್ಗ ಸಿಗೋದಿಲ್ಲ. ಸಹದೇವನಿಗೆ ತ್ರಿಕಾಲಜ್ಞಾನಿಯಾಗಿದ್ದ ಸಹದೇವ ಹಿಂದೆ ಹಾಕ್ತಕ್ಕಂಥದ್ದು, ಮುಂದೆ ಆಗುವಂಥದ್ದು, ಈಗ ನಡೀತಾ ಇರುವಂತ ಎಲ್ಲ ಜ್ಞಾನಗಳು ಅವನಿಗೆ ಗೊತ್ತಿತ್ತು. ಯಾರಿಂದ? ಅವರ ತಂದೆಯ ಶರೀರವನ್ನ ತಿಂದಿದ್ರಿಂದ ಅವನಿಗೆ ತ್ರಿಕಾಲ ಜ್ಞಾನ ಪ್ರಾಪ್ತವಾಗಿತ್ತು. ಧರ್ಮರಾಯರು ಹೇಳಿದ್ರು, ಈ ಪಾಪಿ ಒಂದು ಮಾತು ಹೇಳಿದ್ರೆ ಕುರುಕ್ಷೇತ್ರ ನಡೀತಾ ಇರ್ಲಿಲ್ಲಪ್ಪ. ಇವನು ಗೊತ್ತಿತ್ತು ಮುಂದೆ 18 ದಿನಗಳ ಕುರುಕ್ಷೇತ್ರ ನಡೆಯುತ್ತೆ, ಅದರಲ್ಲಿ ನಮ್ಮ ದೊಡ್ಡಪ್ಪನ ಮಕ್ಕಳೆಲ್ಲ ಸಾಯ್ತಾರೆ ಅಂತ ಗೊತ್ತಿತ್ತು ಇವನಿಗೆ, ಹೇಳದೆ ಹೋದ. ಅದಕ್ಕೆ ಈ ಸಹದೇವನಿಗೆ ಸ್ವರ್ಗ ಸಿಗ್ಲಿಲ್ಲ. ಈ ನಕುಲ ಏನ್ ಅನ್ಯಾಯ ಮಾಡಿದ್ನಪ್ಪ, ಅವನು ಸತ್ನಲ್ಲ ಅಂದ್ರೆ ಅವನಿಗೆ ಅಹಂಕಾರವಿತ್ತಂತೆ ನೋಡಿ. ಏನ ಅಹಂಕಾರ? ನಾನು ಎಲ್ಲರಿಗಿಂತ ಚೆನ್ನಾಗಿದ್ದೀನಿ, ದ್ರೌಪದಿ ಹೆಚ್ಚಾಗಿ ನನ್ನನ್ನೇ ಪ್ರೀತಿಸ್ತಾಳೆ, ಅಣ್ಣರಿಗೆ ಮೋಸ ಮಾಡಿದಂತ ಈ ಪಾಪಿಗೆ ಇವನಿಗೆ ಸ್ವರ್ಗ ಸಿಗ್ಲಿಲ್ಲ. ಸ್ವಲ್ಪ ದೂರ ಹೋಗುವಾಗ ಕೇಳಿಸ್ಕೊಳ್ಳಿ, ದಶನಾಮಾಂಕಿತನಾಗಿರ್ತಕ್ಕಂಥ ಮಧ್ಯಮ ಪಾಂಡವನಾಗಿರ್ತಕ್ಕಂಥ ಪಾರ್ಥ, ಫಲ್ಗುಣ, ಬೈಬತ್ಸು, ಗಾಂಡೀವಿ, ಶ್ವೇತವಾಹನ, ಕೃಷ್ಣ, ಧನಂಜಯ, ಹಲವಾರು ಹೆಸರುಗಳನ್ನ ಇಟ್ಟುಕೊಂಡಿದ್ದಂತ ಆ ಪಾರ್ಥನಿಗೂ ಕೂಡ ಸ್ವರ್ಗ ಸಿಗ್ಲಿಲ್ಲ, ಅವನು ಮಧ್ಯದಲ್ಲೇ ಸತ್ತೋದ. ಕಾರಣ ಏನು ಅಂತ ಕೇಳಿದಾಗ ಭೀಮ ಕೇಳ್ತಾನೆ, ಅಣ್ಣ ಧರ್ಮಣ್ಣ, ನಮ್ಮಣ್ಣ ನನ್ನ ತಮ್ಮ ಪಾರ್ಥ ಯಾಕೆ ಸತ್ನಣ್ಣ ಅಂದಾಗ ಅವನಿಗೆ ಕೃಷ್ಣ ದೇವರೆಲ್ಲ ಅನ್ನುವಂತ ಅಹಂಕಾರ ತುಂಬಿತ್ತಂತೆ ನೋಡಿ. ಅವನಿಗೆ ಎಲ್ಲಾ ಪ್ರಯೋಜನಗಳನ್ನು ಅವನಿಂದ ಪಡ್ಕೊಂಡ. ಎಲ್ಲ ಆದ್ಮೇಲೆ ಅವನು ಹೇಳ್ತಿದ್ನಂತೆ, ಕೃಷ್ಣ ಯಾಕೆ ಬೇಕಾಗಿತ್ತು, ನಾನೇ ಇರ್ಲಿಲ್ವಾ, ಒಡೆದ್ ಬಿಸಾಕ್ಬಿಡ್ತಿದ್ದೆ ಅಂತಿದ್ನಂತೆ. ಆದ್ರೆ ಅವನಿಗೆ ಗೊತ್ತಿಲ್ಲ, ಕೃಷ್ಣನ ಅನುಗ್ರಹವಿಲ್ಲದೆ ಈ ಪಾಂಡವರು ಏನು ಮಾಡಕ್ಕಾಗ್ತಿರ್ಲಿಲ್ಲ ಅಂತ ಅವನಿಗೆ ಗೊತ್ತಿರ್ಲಿಲ್ಲ. ಅದಕ್ಕೆ ರಣಾಂಗಣದಲ್ಲಿ ಕರ್ಣನನ್ನ ಸಾಯಿಸುವಾಗ ಅರ್ಜುನನಿಗೆ ಯಾವ ಶಕ್ತಿನೂ ಇರಲಿಲ್ಲ. ಆ ಶಕ್ತಿಯನ್ನು ಕೊಟ್ಟವನೇ ಪರಮಾತ್ಮ ಕೃಷ್ಣ. ಆ ಕೃಷ್ಣ ಸಾಯೋ ಕಡೆಗಳಿಗೆನಲ್ಲಿ ನನ್ನ ಶಕ್ತಿ ನನಗೆ ಕೊಟ್ಬಿಡಪ್ಪ ಅಂದಾಗ ಅರ್ಜುನ ಅಂದ, ಅಯ್ಯೋ ಕೃಷ್ಣ, ನಿನ್ನ ಶಕ್ತಿ ನನ್ನಲ್ಲೇ ಉಳ್ಕೊಳ್ಳಿ, ನಿನ್ ಪಾಡಿಗೆ ನೀನು ಹೋಗು ಅಂತ ಅಂದ್ಬಿಟ್ಟ. ಆಗ ಪರಮಾತ್ಮ ಕೃಷ್ಣ ಸುಮ್ಮನೆ ಹೋದ್ನ ವೈಕುಂಠಕ್ಕೆ? ಆ ಶಕ್ತಿಯನ್ನ ಭೂಲೋಕದಲ್ಲಿ ಬಿಟ್ಟೋದ್ನ? ಇಲ್ಲ, ನೀನ್ ಹಿಡಿದಿರುವಂತ ಬಾಣದಿಂದ ನನ್ನನ್ನು ಮುಟ್ಬಿಡಪ್ಪ ಅಂದ. ಬಾಣದ ಮುಖಾಂತರವಾಗಿ ಅವನ ಶಕ್ತಿಯನ್ನು ಹೇಳ್ಕೊಂಡ್ಬಿಟ್ಟ ಅಂತ. ಅದಕ್ಕೆ ಧರ್ಮರಾಯರು ಹೇಳಿದ್ರು, ಈ ಅಹಂಕಾರ ಅವನನ್ನ ಹಾಳು ಮಾಡ್ತಪ್ಪ. ಅದಕ್ಕೆ ಮನುಷ್ಯನಿಗೆ ಅಹಂಕಾರ ಇರಬಾರ್ದು. ಯಾರೋ ಒಬ್ರು ಪುಣ್ಯಾತ್ಮರು ಬರ್ದಿದ್ರು ದೇವಸ್ಥಾನದ ಬಾಗ್ಲಲ್ಲಿ, ಎಷ್ಟು ಸ್ವಾರಸ್ಯಕರವಾಗಿ ಬರ್ದಿದ್ರು ಅಂದ್ರೆ, ದೇವಸ್ಥಾನದ ಒಳಗಡೆ ಬರುವಾಗ ಬರೀ ಚಪ್ಪಲಿಯನ್ನು ಮಾತ್ರ ಬಿಟ್ಟು ಬರಬೇಡಿ, ನಿಮ್ಮ ಅಹಂಕಾರವನ್ನು ಅಲ್ಲೇ ಬಿಡಿ, ನಿಮ್ಮ ಕೀರ್ತಿ, ಹಣ, ಅಂತಸ್ತು, ನಿಮ್ಮ ಅಹಂಭಾವ ಎಲ್ಲವನ್ನೂ ಹೊರಗಡೆ ಬಿಡಿ. ದೇವಸ್ಥಾನದ ಒಳಗಡೆ ಬರುವಾಗ ಕೇವಲ ಮನುಷ್ಯರಾಗಿ ಮಾತ್ರ ಬನ್ನಿ. ಎಷ್ಟು ಒಳ್ಳೆ ಮಾತಿದು. ದೇವಸ್ಥಾನಕ್ಕೆ ಹೋಗುವಾಗ ಅಹಂಕಾರ ಇರಬಾರ್ದು. ನನಗೆ ದುಡ್ಡು ಹೆಚ್ಚಾಗದೆ, ನನಗೆ ಸಪರೇಟ್ ಕ್ಯೂ ಬೇಕು, ನಾನು ಡೈರೆಕ್ಟ್ ದರ್ಶನ ಮಾಡ್ಕೋಬೇಕು ಅನ್ನೋದೆಲ್ಲ ಅಹಂಕಾರದ ಪ್ರತೀಕ. ಭಗವಂತನನ್ನು ನೋಡೋದಕ್ಕೆ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಹೋದಾಗ ಮಾತ್ರ ಆ ಪ್ರಭುವಿನ ಆಶೀರ್ವಾದ ನಮಗೆ ಸಿಗುತ್ತೆ ಅಂತೇಳಿ. ಸ್ವಲ್ಪ ದೂರ ಹೋಗುವಾಗ ಆ ಭೀಮನೂ ಸತ್ತೋಗ್ತಾನೆ ನೋಡಿ. ಆಗ ಯಾವತ್ತೂ ಅಷ್ಟೊಂದು ಕಣ್ಣೀರಾಗ್ತಾ ಇದ್ದಂತ ಧರ್ಮರಾಯ ಭೀಮ ಸತ್ತಾಗ ಆ ಅರಣ್ಯ ರೋದನ ಅಂತಾರಲ್ಲ, ಹಾಗೆ ಗೊಳೋ ಅಂತ ಹತ್ತು ಬಿಟ್ನಂತೆ ನೋಡಿ. ಆ ಭೀಮನ ಹೆಣವನ್ನ ಆ ಹೆಗಲ ಮೇಲೆ ಹೊತ್ಕೊಂಡು ಆ ಲೋಕವ ಬಿಡಬೇಕು, ಈ ಲೋಕದ ಯಾತ್ರೆಯನ್ನ ಬಿಡಬೇಕು. ಇಲ್ಲಿ ನಾನು, ನನ್ನದು, ಹೆಂಡತಿ, ಮಕ್ಕಳು ಯಾರು ಹಿಂದೆ ಬರೋದಿಲ್ಲ. ಸ್ವರ್ಗದ ದಾರಿಯಲ್ಲಿ ಹೋಗುವಾಗ ಏಕಾಂಗಿಯಾಗಿ ಹೋಗ್ತಾ ಇದ್ದೇನೆ. ಗುಂಡಿಗೆ ಮಲಗಿಸೋ ಗಂಟ್ಲೆ ನಾವು ಕೊಳೋ ಅಂತ ಅಳೋದು. ಗುಂಡಿ ಮಣ್ಣು ಮುಚ್ಚದಿದ್ದಂಗೆ ಬಂದು ಸ್ನಾನ ಮಾಡಿ ಊಟ ಮಾಡ್ತೀವಿ ಹೊಟ್ಟೆ ತುಂಬ. ಯಾಕೆ ಅಂದ್ರೆ ಜೀವ ಉಳಿಸ್ಕೋಬೇಕಲ್ಲ. ಓದೋರು ಯಾರು? ಎಷ್ಟು ಜನ ಹೋದ್ರು? ಓದೋರು ಯಾರು ಸ್ವಾಮಿ? ಒಬ್ಬರೇ ಅಲ್ವಾ ಓದದ್ದು? ಅವ್ರು ಎಲ್ಲಿ ಹೋಗ್ತಾರೆ ಅಂತ ಯಾರಿಗಾರ ಗೊತ್ತಿತ್ತಾ? ಹಾಗೆ ಇಲ್ಲಿ ಪಾಂಡವರ ಹಿರಿಯಣ್ಣನಾಗಿರ್ತಕ್ಕಂಥ ಆ ಧರ್ಮರಾಯ ಅರಣ್ಯ ರೋದನವನ್ನು ಮಾಡ್ತಾ ಇದ್ದಾನೆ.
ಬಾಯೆಂದು ಕೂಗಿದರೆ ಓ ಎನ್ನುವರು ಯಾರಿಲ್ಲ. ಹಾಳಾದ ಅಡವಿಯಲಿ ಯಾರಿಲ್ಲ. ವಿಧಿಯೇ ಅಯ್ಯೋ. ಬದುಕಿರುವರೆಗೂ ಅಣ್ಣ ತಮ್ಮ ಬಂಧು ಬಳಗದ ಜೊತೆಯಲ್ಲಿ ಬದುಕಿದಂತ ಆ ಧರ್ಮರಾಯ ಧರ್ಮವನ್ನೇ ಮಾಡಿ ಬದುಕಿದಂತ ಮಹಾನುಭಾವ ಇವತ್ತು ಅಣ್ಣ ಇಲ್ಲ, ತಮ್ಮಂದಿರಿಲ್ಲ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಒಬ್ಬನೇ ಏಕಾಂಗಿಯಾಗಿ ಆ ಭೀಮನ ಹೆಣವನ್ನ ಹೆಗಲ ಮೇಲೆ ಹೊತ್ಕೊಂಡು ಕಣ್ಣೀರಾಗ್ತಾ ಇದ್ದಾನಂತೆ. ಲೋಕವ ಬಿಡಬೇಕು, ಹೃದಯದ ಶೋಕವ ಸುಡಬೇಕು, ಲೋಕವ ಬಿಡಬೇಕು, ಹೃದಯದ ಶೋಕವ ಸುಡಬೇಕು. ಆ ವಿಧಿಯೇ ಅಯ್ಯೋ ನಾನು ನನದೆಂಬ ಆಸೆಯಿಂದೇಕೋ, ಸತಿ ಸಹೋದರರ ಬಯಕೆಯಿಂದೇಕೋ. ಕೃಷ್ಣ ಮಾಧವ.
ನಾನು ನನದೆಂಬ ಆಸೆಯನ್ನೇಕೋ, ಸತಿ ಸಹೋದರರ ಬಯಕೆ ಇನ್ನೇಕೋ, ಏನಾಯ್ತು ನಿನಗಿಂದು ಯಾರು ಕೇಳುವರಿಲ್ಲ. ಏನಾಯ್ತು ನಿನಗಿಂದು ಯಾರು ಕೇಳುವರಿಲ್ಲ, ಹಾಳಾದ ಅಡವಿಯಲಿ ಬಾಯೆನ್ನುವರಿಲ್ಲ, ಹಾಳಾದ ಅಡವಿಯಲಿ ಬಾಯೆನ್ನುವರಿಲ್ಲ. ಲೋಕವ ಬಿಡಬೇಕು, ಹೃದಯದ ಶೋಕವ ಸುಡಬೇಕು. ಆ ವಿಧಿಯೇ ಅಯ್ಯೋ. ಭೀಮನ ಹೆಣವನ್ನ ಹೆಗಲ ಮೇಲೆ ಹೊತ್ತಿದ್ದಂತ ಆ ಧರ್ಮರಾಯ ಕಣ್ಣೀರನ್ನ ಜಳ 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 ಜಳನೆ ಸುರಿಸುವಾಗ ಆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದೋದ್ಧಾರ ವಾಸುದೇವ ಶ್ರೀಮನ್ನಾರಾಯಣ ಕೃಷ್ಣ ಒಂದು ಮುದುಕನ ವೇಷವನ್ನ ತಾಳಿ ಅವನ ಎದುರುಗಡೆ ಥಟ್ಟನೆ ಪ್ರತ್ಯಕ್ಷನಾದಂತೆ. ನೋಡಿ, ಧರ್ಮರಾಯರಿಗೆ ಅಲ್ಲೂ ಜ್ಞಾನೋದಯ ಮಾಡಿಸ್ಬೇಕು ಅವನಿಚ್ಛೆ. ಆ ಮುದುಕ ಬಾಳೆ ಗಿಡವನ್ನ ತಳಕಂಬಳಕ ನೆಡ್ತಾ ಇದ್ದಂತೆ. ನೂರಾರು ತೂತಿರುವಂತ ಒಂದು ಗುಂಬದಲ್ಲಿ ಬಿಂದಿಗೆಯಲ್ಲಿ ನೀರನ್ನು ತಂದು ಸುರಿತಾ ಇದ್ದಂತೆ ಕಾಡೊಳಗಡೆ. ಕೇಳಿಸ್ಕೊಳ್ಳಿ ಅವ್ವ, ಕೃಷ್ಣ ಪರಮಾತ್ಮನ ಅನುಗ್ರಹ. ಆಗ ಧರ್ಮರಾಯ್ ಕೇಳಿದ್ರಂತೆ, ಅಯ್ಯ ಮುದುಕ, ಈ ಬಾಳೆ ಗಿಡವನ್ನ ತಳಕ ಬಳಕ ನೀಡ್ತಾ ಇದ್ದೀಯಾ, 101 ತೂತಿರುವಂತ ಗುಂಬದಲ್ಲಿ ನೀರನ್ನ ತಂದು ಸುರಿತಾ ಇದ್ದೀಯಾ, ನಿನಗೇನಾದ್ರೂ ಸ್ವಲ್ಪ ಬುದ್ಧಿ ಇದೆಯೇನೆಯ? ಆಗ ಆ ಕೃಷ್ಣರೂಪಿ ಆಗಿರ್ತಕ್ಕಂಥ ಮಹಾನುಭಾವ ಮುದುಕ ಹೇಳ್ತಿದ್ದಾನಂತೆ, ಅಯ್ಯ ನಾನು ಬಾಳೆ ಗಿಡವನ್ನ ಉಲ್ಟಾ ಪಲ್ಟಾ ನೆಟ್ಟರು ಬೆಳೆದ್ರು ಬೆಳಿಬಹುದು, ಅಥವಾ 101 ತೂತಿರುವಂತ ಈ ಗುಂಬದಲ್ಲಿ ನೀರನ್ನ ತಂದ್ರೆ ಅದ ಹಾಕಿದ್ರೆ ನೀರು ಬರ್ಲೂಬಹುದು. ನೀನು ನಿನ್ನ ತಮ್ಮನ ಹೆಣವನ್ನ ಹೆಗಲ ಮೇಲೆ ಹೊತ್ತಿದ್ದೀಯಲ್ಲ, ಅದಕ್ಕೆ ಜೀವ ಕೊಡಕ್ಕಾಗುತ್ತೇನೆಯ ಅಂದ್ರಂತೆ ನೋಡಿ. ಹಾಗಂದಾಗ ಧರ್ಮರಾಯರಿಗೆ ಜ್ಞಾನೋದಯವಾಯ್ತಂತೆ. ಸತ್ಯ ಅಲ್ವಾ? ನಾನು ನನ್ನ ತಮ್ಮನ ಹೆಣವನ್ನ ಎಷ್ಟು ದೂರ ಹೊತ್ಕೊಂಡು ಹೋದ್ರು ಕೂಡ ಸ್ವರ್ಗದ ಬಾಗಿಲು ತೆರೆಯುತ್ತಾ ಇಲ್ಲ ಅಂತೇಳಿ ಆ ಭೀಮನ ಹೆಣವನ್ನ ಕೆಳಗಿಟ್ಟು ಬಗ್ಗಿ ಮೇಲೇಳುವಷ್ಟರಲ್ಲಿ ಆ ನೀರನ್ನ ಹಾಕ್ತಾ ಇದ್ದಂತ ಮುದುಕ ಅಲ್ಲಿಂದ ಕಣ್ಮರೆಯಾಗಿ ಹೊರಟೋಗಿದ್ನಂತೆ ನೋಡಿ. ಆಗ ಆ ಧರ್ಮರಾಯ ಜೋರಾಗಿ ಕೂಗುದ್ನಂತೆ, ಕೃಷ್ಣ ವಾಸುದೇವ. ನೀವು ಕೂಡ ಇಲ್ಲಿ ಆ ಗೋವಿಂದ ನಾಮ ಸ್ಮರಣೆಯನ್ನು ಮಾಡಿ. ಲಕ್ಷ್ಮೀ ರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ.